ಹಾಂ, ಓಯ್ ತಾನು.
ಮಸ್ತು.
ಹ್ಞೂ, ಎಷ್ಟು?
ಮಸ್ತು.
ಅದೇ ಎಷ್ಟು?
ಅದರಲ್ಲಿತ್ತು.
ಹಾಂ.
ಅದರಲ್ಲಿ ಮಸ್ತು.
ಹ್ಞೂ, ಸರಿ ತಗೋ, ಇದು 2 ರೂಪಾಯಿ ನಿನಗೆ.
ಅದರಲ್ಲಿ ಮಸ್ತು.
ಹ್ಞೂ ಹ್ಞೂ ಅರ್ಧ ಲೀಟ್ರ್ ಮೊಸರು ತಗೊಂಬ.
ಹ್ಞೂ.
ಇನ್ನು 2 ರೂಪಾಯಿಂದ ಏನಾರ ಚಾಕ್ಲೇಟ್ ಏನಾರು ತಗೊಂಬ ಅಕ್ಕ ನಿಂಗೂ ಇಬ್ರಿಗೂ. ಹಾಂ.
ಹ್ಞೂ.
ನಾನು ಅವಳಿಗೆ ಕೊಟ್ಟು ಕಳಿಸಿದ್ರೆ ಲಂಚನ ಕೊಡ್ಬೇಕು ನಾನು ಅವಳಿಗೆ, ಇಲ್ಲಾಂದರೆ ಅಂಗಡಿಗೆ ಹೋಗಲ್ಲಲ್ಲ. ಸ್ಲಿಪ್ಪರು. ಹ್ಞೂ, ಹೋಗು, ಬೇಗ ಹೋಗಿ ಬರೋಗು, ಹುಷಾರು. ಅರ್ಧ ಲೀಟ್ರ್ ಮೊಸರು ಹಾಲು ತಗೊಂಬಂದಿಯ ಮತ್ತೆ. ನೋಡಿ, ಇಲ್ಲಿ ನನ್ನ ಮಗಳು ಮೊಸರು ತರಕ್ಕೆ ಅಂತ ಕಳಿಸಿದೆ. ಇಲ್ಲಿ ನೋಡಿ, ನೀರು ಬಿಟ್ಟಿದ್ರು ಬೆಳಗ್ಗೆ, ನೀರೆಲ್ಲ ಹಿಡಿದ್ಬಿಟ್ಟು ಬಟ್ಟೆ ಎಲ್ಲ ನೆನೆಹಾಕಿದ್ದೀನಿ, ಬಟ್ಟೆ ತೊಳಿಬೇಕು ಅಂತ. ನೀರೆಲ್ಲ ನೋಡಿ ಎಲ್ಲ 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 ಇಟ್ಟುಬಿಟ್ಟಿದ್ದೀನಿ ಇವಾಗ. ಇವಾಗ ಅದನ್ನೆಲ್ಲ ತೆಗೆದು ಒಳಗೆ ಇಷ್ಟು ಇಡೋವಷ್ಟು ಟೈಮ್ ಇಲ್ಲ ನನಗೆ. ಫಸ್ಟು ಈಗ ತಿಂಡಿ ಮಾಡಿಬಿಟ್ಟು ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಿ ಫಸ್ಟು ಸ್ಕೂಲಿಗೆ ರೆಡಿ ಮಾಡಬೇಕು. ಆಮೇಲೆ ಏನಿದ್ರು ತಿಂಡಿ ಗಿಂಡಿ ಎಲ್ಲ ನೋಡಿ, ಎಲ್ಲ ಮನೆಯೆಲ್ಲ ನೀಟಾಗಿ ಕೋಣೆ ಎಲ್ಲ ನೀಟಾಗಿ ಒರೆಸಿ ಇಟ್ಟಿದ್ದೀನಿ ಆಲ್ರೆಡಿ. ಹ್ಞೂ, ಬಂದೆ ಬಂದೆ ಬಂದೆ.
ಅವ್ನು ಸ್ನಾನ ಮಾಡ್ಕೊಂಡು ಕುಕ್ಕರ್ಸಿ ನಿನಗೆ.
ಏಯ್ ಏಯ್ ಬಿಡು ತಾನು. ಏನಕ್ಕೆ ಈ ಆಟ?
ಅಷ್ಟೇ.
ಈಗ ನಾನು ಅದೇ ಕೊಟ್ರೆ ನೋಡಿ ಹೆಂಗಿರುತ್ತೆ ಅಂತ.
ಮತ್ತೆ ಫಸ್ಟ್ ಯಾಕೆ ಮಾಡಿದೆ?
ತಿರುಗಿಸಿ. ಯಾಕೆ ಅವಳು ಫಸ್ಟ್ ಮಾಡಿದ್ರೆ ಏನಾಗುತ್ತೆ ನಿನಗೆ?
ನಾನು ಫಸ್ಟ್ ಮಾಡಿಸ್ಬೇಕು, ಏನು ಯಾಕೆ ಫಸ್ಟ್ ಮಾಡಿಸ್ದೆ ಅಂತ.
ನೀನು ಅಂಗಡಿಗೆ ಹೋಯ್ತಲ್ಲ, ನೀನು ಇರ್ಲಿಲ್ವಲ್ಲ, ಅದಕ್ಕೆ ಅವಳು ಮಾಡ್ಕೊ ಹೋಗೋ ಅಷ್ಟೊತ್ತಿಗೆ ಅಂತ ಕೇಳು ಕಳಿಸ್ದೆ. ಬಾ, ನೀನೀಗ ಮಾಡೋಂತೆ.
ಅದೇ ನನ್ನ ಕೇಳಿ ಯಾಕೆ ಫಸ್ಟ್ ಮಾಡಿಸ್ದೆ?
ನಿನ್ನನ್ನು ಕೇಳಿ ಮಾಡಿಸ್ಬೇಕು ನಾನು?
ಹ್ಮ್.
ಎಲ್ಲ ನಿನ್ನ ಕೇಳ್ಬೇಕು ನಾನು? ಯಾಕೆ ನಿನಗೆ ಕೇಳಬೇಕು?
ಮತ್ತೆ ಅವಳು ಯಾಕೆ ಫಸ್ಟ್ ಮಾಡ್ಕೊಂಡು ನನ್ಗೆ ಇವಾಗ ಅವ್ನು ಫಸ್ಟ್ ಹೋಗ್ತಾನೆ, ನಾನು ಮತ್ತೆ ಇಲ್ಲಿ ನೆಕ್ಕೊಂಡಿರ್ಬೇಕು.
ಹಾಂ.
ಹಂಗಾದ್ರೆ ನೀನೇ ನಾನು ಕೇಳಿ ನಾನು ಓದ್ಕೋಬಾರ್ದು, ಆ ಮನೆಗೆ ಹೋಗ್ಬಾರ್ದು ಅಂದ್ರೆ ಅದು ನೀನ್ ಕೇಳ್ಬೇಕು.
ಹ್ಞೂ. ಏಯ್, ನಾನು ಹೊಯ ತಿಂತಿ ತಾನ ನಿನ್ ಗ್ಯಾರಂಟಿ.
ಹೋಗ್ತಿರಲ್ಲ ಇವಾಗ.
ನಾವು ರೆಡಿ ಆಗಲ್ಲ ಇದ್ದ.
ಇಲ್ಲ, ಫಸ್ಟ್ ನಾನು ಸ್ಕೂಲಿಗೆ ಹೋಗಲ್ಲ, ಅವಳನ್ನ ಸ್ಕೂಲಿಗೆ ಕಳಿಸು.
ಆಯಿತು ಬಿಡು. ನೀನು ಎಮ್ಮೆ ಕಾಯಕ್ಕೆ ಹೋಗ್ತೀಯಾ? ಹ್ಞೂ.
ಅಲ್ಲಿಗೆ ಹೋಗ್ತೀನಿ, ನೀವೇ ಯಾಕಿರ್ಬೇಕು ನಿನ್ ಜೊತೆ? ನಡಿ ಮಮ್ಮಿ, ಸ್ಕೂಲಿಗೆ ರೆಡಿ ಮಾಡ್ಸೋಗು.
ಆಯಿತು, ಮಾಡಿಸ್ತೀನಿ ಬಿಡು.
ಏನು ಮಾಡಲ್ಲ.
ನಿನ್ನೇನು ಕೇಳೋದು, ನಾನು ಮಾಡಿಸ್ತೀನಿ, ನನಗೆ ಗೊತ್ತೈತಿ.
ನಾನು ಸ್ಕೂಲಿಗೆ ಹೋಗೋದು ಇಲ್ಲ.
ಹೋಗ್ಬೇಡ ಇರೋ, ಇಲ್ಲಯ್ಯ ಎಮ್ಮೆ ಕಾಯ್ಕೊಂಡಿರ ಆಯ್ತಾ?
ಸ್ಕೂಲಿಗೆ ಹೋಗಲ್ಲ.
ಆಯಿತು, ಹೋಗ್ಬೇಡ ಬಿಡು. ಎರಡು ದನ ಮಾಡ್ಕೊಡ್ತೀನಿ ಕಾಯಿ. ಹಾಂ, ಹೋಗ್ಬೇಡ. ನೋಡಿ ನನ್ನ ಮಗಳು ಎಷ್ಟು ಹಠ ಮಾಡ್ತಾಳೆ ಅಂತ. ಅವಳಿಗೆ ಒಂದೇ ಸಿಟ್ಟು, ಅವಳೇ ಫಸ್ಟು ರೆಡಿ ಮಾಡಬೇಕು, ಅವಳಿಗೆ ಫಸ್ಟ್ ಊಟ ಕೊಡಬೇಕು, ಟೀ ಕಾಫಿ ಏನೇ ಕುಡಿದ್ರು ಅವಳಿಗೆ ಫಸ್ಟ್ ಕೊಡಬೇಕು ಅನ್ನೋದು ಅವಳ ಹಠ. ಅವಳು ಅಂಗಡಿಗೆ ಹೋಗಿದ್ಲಲ್ಲ ಮೊಸರು ತರೋಕ್ಕೆ ಅಂತ, ಟೈಮ್ ಆಗುತ್ತೆ ಅವಳು ಬರೋಷ್ಟೊತ್ತಿಗೆ, ಇವಳಾದ್ರೆ ಸ್ನಾನ ಮಾಡ್ಕೊಂಡಿರ್ತಾಳೆ, ಮತ್ತು ಟೈಮ್ ಆಗಿಬಿಡುತ್ತೆ ಸ್ಕೂಲಿಗೆ ಅಂತ ದೊಡ್ಡವಳನ್ನ ಸ್ನಾನ ಮಾಡೋಕ್ಕೆ ಅಂತ ಕಳಿಸಿದ್ದೆ. ಅದಕ್ಕೆ ಇವಳು ನನಗಿನ್ನ ಫಸ್ಟ್ ಅವಳನ್ನ ಸ್ನಾನ ಮಾಡಿಸ್ತಾ ಇದೀಯಾ, ಅವಳನ್ನ ಸ್ನಾನ ಮಾಡ್ಸೋಕೆ ಕಳಿಸಿದೀಯಾ, ನಾನೇ ಫಸ್ಟ್ ಮಾಡಿಸ್ಬೇಕಾಯಿತು ನೀನು ಅಂತ ನನ್ನ ಹತ್ರ ಫುಲ್ ಹಠ ಮಾಡ್ಕೊಂಡು ಕೂತ್ಕೊಂಡಿದ್ಲು. ಎಷ್ಟೇ ಏನೇ ಮಾಡಿದರೂ ಸುಮ್ಮನೆ ಆಗ್ತಿರಲಿಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ನಾನು ಸುಮ್ಮನಾದೆ. ಒಂದೆರಡು ಏಟು ಕೊಟ್ಬಿಟ್ಟು ಇವಾಗ ಸ್ನಾನ ಮಾಡೋಕ್ಕೆ ಅಂತ ಕಳಿಸಿದ್ದೀನಿ. ಹಾಗೆ ಎಲ್ಲಾದ್ರೂ ನಾ ಫಸ್ಟು ನಾ ಫಸ್ಟು ಅಂತಾಳೆ. ಅದಕ್ಕೆ ನಾನು ಬೈತಾ ಇರ್ತೀನಿ, ಇದರಲ್ಲೆಲ್ಲ ಫಸ್ಟು ಅಂತ ಹಠ ಮಾಡೋದು, ಓದೋದ್ರಲ್ಲಿ ಫಸ್ಟು, ಅದರಲ್ಲಿ ಹಠ ಇರಬೇಕು, ಇದರಲ್ಲೆಲ್ಲ ಅಂತ ಬೈದ್ಬಿಟ್ಟು ಇವಾಗ ಸ್ನಾನ ಮಾಡ್ಸೋಕ್ಕೆ ಅಂತ ಕಳಿಸಿದ್ದೆ. ಆಮೇಲೆ ಫುಲ್ ಟೈಮ್ ಆಗಿಬಿಟ್ಟಿತ್ತು, ಇವತ್ತು ವಾರ ಬೇರೆ ಇತ್ತು, ನೀರು ಬೇರೆ ಕಾಯಿಸ್ತು, ಮಕ್ಕಳಿಗೆಲ್ಲ ಸ್ನಾನ ಮಾಡಿಸೋದು ಎಲ್ಲ ಅಲ್ಲೇ ಟೈಮ್ ಆಗಿಬಿಡ್ತು ನನಗೆ. ನೀರು ಬೇರೆ ಬಿಟ್ಟಿದ್ರು, ನೀರು ಬೇರೆ ಇಟ್ಕೊಂಡು ಇವಾಗ ಟೈಮ್ ಆಗಿಬಿಟ್ಟಿತ್ತು, ಏನೂ ತಿಂಡಿ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಮೊಸರು ತಂದುಬಿಟ್ಟು ಮೊಸರನ್ನ ಮಾಡಿಕೊಟ್ಟು ಕಳಿಸ್ಬಿಡೋಣ ಅಂತ ಮೊಸರು ಸ್ವಲ್ಪ ಒಗ್ಗರಣೆ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಚಿಕ್ಕ ಮಗಳಿಗೆ ಮೊಸರು ಒಗ್ಗರಣೆ ಹಾಕಿರೋದಂದರೆ ಇಷ್ಟ ಆಗಲ್ಲ. ಅವಳಿಗೆ ಮೊಸರು ತಂದರೆ ಮೊಸರನ್ನ ಕೊಟ್ಟರೆ ಸಕ್ಕರೆ ಹಾಕ್ಬಿಟ್ಟು ಮೊಸರನ್ನ ಕಲಸ್ಕೊಡ್ಬೇಕು. ದೊಡ್ಡವಳಿಗೆ ಸಕ್ಕರೆ ಅನ್ನ ಇಷ್ಟ ಆಗಲ್ಲ, ಸಕ್ಕರೆ ಮೊಸರು. ಅವಳಿಗೆ ಒಗ್ಗರಣೆ ಹಾಕಿ ಕೊಟ್ಟು ಕಳಿಸ್ಬೇಕು. ನೋಡಿ, ನಮ್ಮ ಮನೇಲಿ ಮೊಸರನ್ನ ಮಾಡಿದ್ರು ನಾನು ಎರಡೇ ಎರಡು ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಸ್ವಲ್ಪ ಒಂದು ಚಿಕ್ಕ ಬಾಣಲಿ ಇಟ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಆ ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಸಾರಿ ಟೊಮೊಟೊ ಏನಿಲ್ಲ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅನ್ನನ ಸಪ್ರೇಟಾಗಿ ತೆಗ್ದಿಕ್ತಾ ಇದ್ದೀನಿ. ಇವಾಗ ಅಷ್ಟು ಗೊಜ್ಜನ್ನ ಅಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕಿದ್ರೂ ನಡೀತೆ, ಹಾಕಲಿಲ್ಲ ಅಂದ್ರೆ ನಡೀತೆ. ಬಟ್ ನನಗೆ ಸ್ವಲ್ಪ ಈರುಳ್ಳಿ ಹಾಕಿದರೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಈರುಳ್ಳಿ ಹಾಕಿದ್ದೀನಿ. ಮತ್ತು ಇಲ್ಲಿ ನೋಡಿಬಿಟ್ಟು ಸ್ವಲ್ಪ ಅನ್ನನ ಎತ್ತಿಟ್ಟು ಬಂದಿದ್ದೀನಿ, ಯಾಕಂದರೆ ಸ್ವಲ್ಪ ಅದು ಬಿಸಿ ಇತ್ತಲ್ಲ, ಸ್ವಲ್ಪ ಆರ್ಕೊಳ್ಳಿ ಮೊಸರು ಹಾಕಿ ಕಲಸೋ ಹೊತ್ತಿಗೆ ಅಂತ ಎಲ್ಲ ಎತ್ತಿಟ್ಟು ಬಂದಿದ್ದೀನಿ.
ಎರಡು ರಿಬ್ಬನ್ ಅಮ್ಮ, ಗ್ರೀನ್ ಕಲರ್ ರಿಬ್ಬನ್ ಏನಕ್ಕಮ್ಮ? ಅವತ್ತು ಕೊಟ್ಟಿದ್ದ ನಿನ್ ಕೈ ಅವನ ಹಾಕಲಿನ ಜಡೆ ಹಾಕ್ತೀನಿ.
ಹ್ಞೂ, ಈಗ ಹಾಕೊಂಡಿಲ್ಲ, ಟೈಮ್ ಇಲ್ಲ, ಸುಮ್ಮನೆ
ಪ್ಲೀಸ್ ಕಣಮ್ಮ.
ಸುಮ್ಮನೆ.
ಅಮ್ಮ, ಮತ್ತೆ ಎಲ್ಲ ಹಾಕೊಂಡ್ಮ ದಿನ ನಾಲ್ಕಲಿನ ಜಡ ಈಗ ಮಡ್ಚ್ಕೊಂಡು ಹಾಕೊಂಡ್ ಬರುತ್ತೆ. ನಾನು ದಿನ ನಾಲ್ಕಲಿನ ಜಡ ಒಂದಿನ ಮೂಗಲ್ಲಿ ಹಾಕೊಂಡ್ ಬಂದಿಲ್ಲ. ಅಕ್ಕ ನೋಡಿದ್ ನಾನು. ಅಕ್ಕನ ಸಿನಿಮಾ ಐತೆ ಕಣಮ್ಮ. ಮೂಗಂತ ಅಕ್ಕ ಅಕ್ಕನಿಗೆ ಗೊತ್ತಮ್ಮ?
ಯಾರೇ ಗೊತ್ತಿಲ್ಲ ನನಗೆ.
ಸಿಕ್ಸ್ತು ನಮ್ಮ ಸ್ಕೂಲಿಯ.
ನಿಮ್ಮ ಸ್ಕೂಲಿಗೆ ಹೋಗೋ ನನಗೆ ಹೆಂಗೆ ಗೊತ್ತಿರುತ್ತೆ?
ಓ, ಈಗ ಅವತ್ತು ಹೇಳ್ತಿದ್ದ ನಾನು ನಾಲ್ಕಲಿನ ಜಡ ಹಾಕೊಂಡ್ಬರ್ಬೇಕಾರೆ ಅಂತ ಹುಡುಗಿ ಮಗಳು ಹುಡುಗಿ ಮಗಳು ಅಂತಿದ್ದಲ್ಲ. ಅವಾಗ ದಿನ ನಾಲ್ಕಲಿನ ಜಡ ಹಾಕೊಂಡ್ಬರುತ್ತೆ, ಉದ್ದ ಇರ್ತದೆ ಹಿಂಗೆ.
ಹ್ಞೂ, ಏನು ಅವ್ರು ಮುಡ್ಸಕ್ಕೆ ಹೋಗ್ತಾರೆ, ನೀನು ಮುಡ್ಸಕ್ಕೆ ಹೋಗ್ತೀರ ತಾನೆ?
ಆಹಾ, ಮತ್ತೆ ಕಡೆ ಹೋಗಿ ಬರ್ತದ್ದು ನಾಲ್ಕಲಿಂದಕ್ಕೆ.
ಹೌದಾ? ನಾನಂತೂ ಮಚ್ಚಕ್ಕಾಗಲ್ಲ, ನಾನಂತೂ ಮಚ್ಚಕ್ಕಾಗಲ್ಲ. ಖಾಲಿ ಬರೀ ಟೈಮ್ ಬಿಟ್ಟು ಹಾಕ್ತೀವಿ ಅಂದ್ರೆ ತಗೊಂಡು ಮತ್ತೆ ಬೇಕಾಗುತ್ತೆ.
ನನಗೆ ನೋಡಿ ಹಿಂಗೆ ಆಡ್ತೀನಿ, ನನಗೆ ನೀಟಾಗಿ ಬರಲ್ಲ ನನಗೆ.
ನೋಡ,
ಸುತ್ತ ನೀನು ನಿಂತ್ಕೋಬೇಕು. ಆಮೇಲೆ ನೀನು ಅದು ಜನ ಬಂದ್ರೆ ಜನ ಬಂದ್ರೆ 50 ಬಿಚ್ಚಿಸ್ತೀನಿ ಅಂತ ತಲೆನ. ನನಗೆ ಪದೇ ಪದೇ ಬಿಚ್ಚಿ ಬರೋಕ್ಕಾಗಲ್ಲ. ಇದು ಇಲ್ಲಿ ಟೇಪು.
ಇಲ್ಲಿ ಒಂದು
ಇನ್ನೊಂದೇನಾಯ್ತು? ಇನ್ನೊಂದೇನಾಯ್ತು?
ಗೊತ್ತಿಲ್ಲ ಅಮ್ಮ. ಒಂದು ನಿಮಿಷ ಕಣೆ, ಇಲ್ಲಿ ತುದಿಯಲ್ಲಿ ನೋಡಿ ಹಿಂಗ ಆಗುತ್ತಲ್ಲ, ಬಿಚ್ಕೊಳ್ಳುತ್ತೆ ಅದು. ತುದಿಯಲ್ಲಿ ಹಿಂಗ ಆಯ್ತು ಕಾಸು ಬರಮ್ಮ.
ಈ ಕಸ ಬಿಡು ಬಂದ ಕಸ.
ಅವ ಹಿಂಗೆ ಮಾಡಿ ಹಿಂಗೆ ಮಾಡಕ್ಕೆ ಹೇಗೆ ಮಮ್ಮಿ ಅದು ಬಿಚ್ಕೊಂತಿರುತ್ತೆ, ನಾನು ಹೆಂಗೆ ಅಂತ ಕಟ್ಕೊಳ್ಳೋಣ?
ಈಗ ಆಗಲ್ಲ, ಈಗ ಹಾಕಿದ್ದೀನಿ ಮತ್ತೆ ಬಿಚ್ಚಕ್ಕಾಗಲ್ಲ. ಎಲ್ಲಿ ಬಿಚ್ಕೊಳುತ್ತೆ?
ಇಲ್ಲ, ತುದಿಯಲ್ಲಿ ಫುಲ್ ಬಿಚ್ಕೊಂತಾರೆ, ಹೆಂಗೆ ಅಂತ ಕಟ್ಕೊಳ್ಳೋಣ? ಫುಲ್ ಬಿಚ್ಕೊಂಡ್ರೆ ನನಗೆ ನೆಟ್ಟಗೆ ಹೇಗೆ ಬರುತ್ತೆ? ಫುಲ್ ಮೇಲೆ ಹಾಕ್ತೀನಿ ನೀನು.
ಅದು ಹೋದ್ರೆ ಇನ್ನೂ ತಂದ್ಕೊಡ್ತೀನಿ, ಇನ್ನೇ.
ದುಡ್ಡು ಬಂದು ಈ ಥರ ಕಟ್ಟಾರ ಕಟ್ಟು ನೆಟ್ಟಿಗೆ ರಿಬ್ಬನ್ ಹಾಕ್ತದ, ಬಿಚ್ಕೊಂಡ್ರೆ ಮದ್ದಿ ಕಟ್ಟಿದ್ರೆ ಬಿಚ್ಕೊಳ್ಳಲ್ಲ ಅದೇನು ಹಾಕೋದಿಲ್ಲ, ಈ ಕಡೆ ಇದು ಮಾಡೋದಿಲ್ಲ, ಅಯ್ಯೋ ಬಿಡ್ತಿ.
ಕಟ್ತೀನಿ ಬಿಡು. ತಿರು. ತಿರು.
Very good. ಇನ್ನೊಂದು ಟೈಪಲ್ಲಿ
ಇನ್ನೊಂದು ಟೇಪ್ ಏನಾಯ್ತು? ಆಯ್ತಾ?
ನೀನು ಅದು ಬಿಸಾಕ್ ಬಂದಿದ್ದೆ. ನಾನು ಒಂದು ಇಲ್ಲಿ ಹಾಕಿ ಒಂದು ಅಲ್ಲಿ ಹಾಕ್ತೆ. ಒಂದು ಅಲ್ಲಿ ಹಾಕಿದ ಕಡೆ ಒಂದು ತುದಿಗೆ ಹಾಕಿದ ಬಿದ್ದೈತಿ. ಇದಿತ್ತು ಇದು ಹೋಗ್ಬಿಟ್ಟು ದೇವಸ್ಯ ಡಿಯಾ ಸೊ
ತಗೋ.
ಆರು ಬಂದು
ಕೊಡ್ತೀನಿ. ಅದೇ ಅದು ಅದೇ ತಾನೆ.
ಹ್ಞೂ, ಅದೇ
ಇಲ್ಲ ದುಡ್ಡು.
ಮುಂಚೆ ತಿಂದೆ ಒಂದರ.
ಅರೆ ಫುಲ್ ತಿನ್ಕೊಂಬಂದಿನಿ, ಫುಲ್ ತಿನ್ಕೊಂಬತ್ತೀನಿ ಅಂತ ಹೇಳಿದ್ದೆ ತಾನೆ, ಫುಲ್ ತಿನ್ಕೊಂಬಂದಿನಿ.
ಹೌದಾ? ನಾನು ದಿನ ಹೇಳೈತಿ. ಹೂವ ಇದು ನೆನ್ನೆದು, ಇದು ಮೊನ್ನೆದು, ಇದು ನೆನ್ನೆದು.
ನಿನ್ನೆ
ಇವತ್ತು ನಿನ್ ತಗೊಂಡು ಪಿಂಕ್ ರಿಬ್ಬನ್ ಐತಿ, ಇವ್ರ ತಗೊಂಡು ಪಿಂಕ್ ರಿಬ್ಬನ್ ಐತಿ, ಆರೆಂಜ್ ಕಲರ್ ರಿಬ್ಬನ್.
ಏನೇ ಎಲ್ಲೈತಿ?
ಅಲ್ಲ ನೋಡಮ್ಮ, ಅದು ಆರೆಂಜ್ ಕಲರ್, ಇದು ಪಿಂಕ್ ಕಲರ್.
ಹ್ಞೂ ಬೇರೆ ಬೇರೆ ತಂದೆ.
ಮತ್ತೆ ನೀನು ಬೇರೆ ಥರ ಚೇಂಜ್ ಮಾಡು ಅಂತ ನನ್ಗೆ ಗೊತ್ತಿದ್ದೆ ತಾನೆ.
ಹ್ಞೂ ತಾನ ನನಗೇನು ಇವಾಗ?
ಏನಿಲ್ಲ ಕಣಮ್ಮ, ತಲೆಯಲ್ಲಿ.
ಸಕ್ಕರೆ ಹಾಕ್ಲಾ? ಸಕ್ಕರೆ.
ಹ್ಞೂ, ಇವಾಗಲೂ ಸಕ್ಕರೆ, ಸ್ಕೂಲಿಗೂ ಸಕ್ಕರೆ, ಗೊತ್ತೈತೆ.
ಹ್ಞೂ ಸರಿ. ಹ್ಞೂ ಅರ್ಧ ಲೀಟ್ರ್ ತಂಬ ಅಂದರೆ ಒಂದೊಂದು ಲೀಟ್ರಿಂದ ಎರಡು ತಂದಿದ್ದೀನಿ.
ಹಾ.
ಹ್ಞೂ.
ಎರಡು. ಅದು
ಸೊ ಅರ್ಧ ಲೀಟ್ರ್ ತಂಬ ಅಂದ್ರೆ ಅರ್ಧ ಅರ್ಧ ಲೀಟ್ರಿಂದು, ಕಾಲು ಕಾಲು ಲೀಟ್ರಿಂದ ಎರಡು ತಂದಿದ್ದೀನಿ. ಏನು ಹೇಳೋದು ನನಗೆ?
ಒಂದಿಟ್ಟು ಅಂದೆ ನಾನು.
1 ಲೀಟ್ರು.
ಏನ್ ಮಾಡೋಣವ?
ಬಿಡಿ, ಏನೂ ಆಗಲ್ಲ. ಅಯ್ಯೋ ಅಯ್ಯೋ, ಆರೋತಲ್ಲ. ಛೇ ಬೃಂದ, ಇದಕ್ಕೆ ಏನಾಯ್ತು?
ಏನು? ಏನು?
ಬಟ್ಟೆ ಐತಲ್ಲ ಒಳಗೆ, ಅದೇ ಮಾಡಿರಿ.
ಯಾವ ಬಟ್ಟೆ?
ಇಲ್ಲಿ ಒರ್ಸೋದು, ಶೆಲ್ಫಲ್ಲಿ ಒರ್ಸೋದು ಇಟ್ಕೊಂಡಿದ್ನಲ್ಲ ತಾಂದೋ ತಾಂದ.
ಪಿಂಕ್ ಕಲರ?
ಹ್ಞೂ.
ಡಾರ್ಕ್ ಪಿಂಕ್, ಲೈಟ್ ಪಿಂಕ್?
ಓ, ನಿನಗೆಲ್ಲ ಹೇಳ್ಕೊಂಡು ಕಾಲ ನಾನು.
ನನಗೆ ಮತ್ತೆ ಗೊತ್ತಾಗ.
ಪಿಂಕ್ ಕಲರ್ ನೆನೆ ಇಟ್ಕೊಂಡಿದ್ದಲ್ಲ ಅದು.
ಓ, ಹಿಂಗ್ ವರ್ಷ ತೋರಿಸ್ನಲ್ಲ, ಅದು ನನಗೆ ಗೊತ್ತಿಲ್ಲ.
ಹ್ಞೂ.
ಇದು ಬೇಕಾದ್ರೆ ನೋಡಿದ್ದೀನಿ.
ಎಲ್ಲ ಬಟ್ಟೆ ಅಂತ ಏನಾರು ಹಾಳು ಮಾಡ್ಬರ್ರಿ ನೀವು.
ಯಾರು ಚೆಸ್ ಎಲ್ಲ ಮಾಡ್ತೀನಿ. ಆ ಥರ ಸ್ಟಾರ್ಟಿಂಗ್ ಮಾಡ್ತಿಲ್ಲ, ಸ್ಟಾರ್ಟಿಂಗ್ ಮಾಡ್ತಿಲ್ಲ. TURTLE turtle.
ಹ್ಞೂ, ತಗೊಳ್ಳಿ. ಬೃಂದ, ಬೃಂದ, ತಿನ್ರಿ.
UCK
ನೀವು ಬಟ್ಟೆ ತರ್ಲಿಲ್ವಾ?
UCK
ನೋಡಿ, ಅವರಿಗೆಲ್ಲ ಪಟ ಪಟ ಅಂತ ಎಲ್ಲ ಸಪ್ರೇಟಾಗಿ ಅವರಿಗೆಲ್ಲ ರೆಡಿ ಮಾಡಿಬಿಟ್ಟು, ಸ್ವಲ್ಪ ಹಾಲಿತ್ತು ಅಂತ ಹಾಲನ್ನು ಕಾಯಿಸಿ ಇಡ್ತಾಯಿದ್ದೀನಿ. ನನ್ನ ಮಗಳಿಗೆ ಊಟ ಕೊಟ್ಟಿದ್ದೀನಿ, ಊಟ ಮಾಡ್ತಾಯಿದ್ದಾಳೆ. ಇವಳು ಸಣ್ಣವಳು, ಸಕ್ಕರೆ ಮೊಸರು ಊಟ ಮಾಡ್ತಾಯಿದ್ದಾಳೆ. ಇಲ್ಲಿಬ್ಬರಿಗೂ ಬಾಕ್ಸಿಗೆ ಹಾಕ್ಬಿಟ್ಟು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಬಾಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಟಿರೋದನ್ನು ಇವರು ತಗೊಂಡು ಲಂಚ್ ಬಾಕ್ಸಿಗೆ ಇಕ್ಕೊಳಲ್ಲ, ಅದನ್ನು ಸಹಿತ ನಾನೇ ತಂದು ಇಕ್ಕೋಬೇಕು. ನೋಡಿ, ಲಂಚ್ ಬಾಕ್ಸಿಗೆ ಇಕ್ಕೊಳ್ಳ ಅಂದರೆ ಲಂಚ್ ಬಾಕ್ಸ್ ತಂದು ನನ್ನ ಮುಂದೆ ಇಕ್ಕು ಹೋಗ್ತಾಳೆ, ನೀನೇ ಇಕ್ಕು ಅಂತ. ಸರಿ ಆಯಿತು ಅಂತ ವಾಟ್ರ್ ಬಾಟ್ಲಿ ಇತ್ತಲ್ವ, ಅದಕ್ಕೆ ಸರಿ ಆಯಿತು, ವಾಟ್ರ್ ಬಾಟ್ಲಿಗೆಲ್ಲ ನೀರೆಲ್ಲ ತುಂಬಿ ಇಡ್ತಾಯಿದ್ದೀನಿ. ನಾನು ಎಷ್ಟು ಹೇಳ್ತೀನಿ, ನೀವೇ ಎಲ್ಲ ಲಂಚ್ ಬಾಕ್ಸೆಲ್ಲ ರೆಡಿ ಮಾಡಿ ಇಟ್ಕೊಳ್ರಿ. ನಾನು ಅಂದರೆ ಎಲ್ಲ ತಿಂಡಿ ರೆಡಿ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿಟ್ಟಿರ್ತೀನಿ. ಬಟ್ ಅದನ್ನು ತಗೊಂಡು ನೀವು ಬ್ಯಾಗೊಳಗೆ ಇಟ್ಕೊಳ್ರಿ, ನೀವು ವಾಟರ್ ಬಾಟ್ಲೆಲ್ಲ ನೀರು ತುಂಬ್ಕೊಂಡು ರೆಡಿ ಮಾಡ್ಕೊಳ್ರಿ, ಇಟ್ಕೊಳ್ರಿ, ನನ್ನನ್ನೇ ಕಾಯಬೇಡ್ರಿ ಅಂತ ಹೇಳ್ತೀನಿ. ಬಟ್ ಅವರು ಕಾಯಲ್ಲ. ನಾ ಏನು ಮಾಡ್ಕೊಳಲ್ಲ, ನಾನೇ ಎಲ್ಲ ಮಾಡಬೇಕು. ನೋಡಿ, ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ರೆಡಿ ಮಾಡಿಸ್ತಾ ಕಾಫಿ ಇಟ್ಟಿದ್ದೆ. ಸ್ವಲ್ಪ ಕಾಫಿ ಎಲ್ಲ ನೋಡಿ ಉಕ್ಕೆಲ್ಲ ಚೆಲ್ಲೋಗ್ಬಿಟ್ಟಿದೆ. ಎಷ್ಟು ಸಿಟ್ಟು ಅಂದರೆ ನನಗೆ, ಬೆಳಿಗ್ಗೆನೇ ಎಲ್ಲ ನೀಟಾಗೆಲ್ಲ ಒರೆಸ್ಬಿಟ್ಟಿದ್ದೀನಿ. ಒರೆಸಿದ ಮೇಲೆ ಈ ಥರ ಆಗ್ಬಿಟ್ರೆ ನನಗಂತೂ ಹೆವಿ ಕೋಪ ಬಂದ್ಬಿಡುತ್ತೆ. ಅವ್ರ ಹತ್ರ ಜಗಳ ಆಡ್ಕೊಂಡು, ಅವ್ರ ಹತ್ರ ರೆಡಿ ಮಾಡಿಸಿ, ಅವ್ರ ಹತ್ರ ಟೆನ್ಷನ್ ಇರ್ತೀನ, ಎಲ್ಲ ಫುಲ್ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಅದಕ್ಕೆ ಒರೆಸ್ಬಿಡೋಣ ಅಂತ ನೀಟಾಗೆಲ್ಲ ತಂದು ಇವಾಗ ಬಕೆಟೆಲ್ಲ ಸ್ವಲ್ಪ ನೀರು ತೊಗೊಂಡ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಬೆಳಿಗ್ಗೆನೇ ಎಲ್ಲ ನೀಟಾಗೆಲ್ಲ ಒರೆಸ್ಬಿಟ್ಟಿದ್ದೆ, ಮತ್ತೆ ಚೆಲ್ಬಿಡ್ತಾ ನನಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿತ್ತು. ಆಮೇಲೆ ಅವರೆಲ್ಲ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು, ಒಂದು ಸ್ವಲ್ಪ ಇವತ್ತು ವಾರ ಬೇರೆ ಅಲ್ವಾ, ಅದಕ್ಕೆ ಸ್ವಲ್ಪ ಎಲ್ಲ ನೆಲ ತೊಳೆದು ಬಿಡೋಣ ಅಂತ ನೀಟಾಗಿ ಅವ್ರು ಕಳಿಸಿದ ಹಿಂದ್ಗಡೆಗೆ ನೀಟಾಗಿ ಕಸ ಹೊಡೆದ್ಬಿಟ್ಟು ನೀಟಾಗಿ ನೆಲ ತೊಳೆಯೋಣ ಅಂತ ಎಲ್ಲ ನೀಟಾಗಿ ಕಸ ಹೊಡಿತಾ ಇದ್ದೀನಿ. ಯಾಕಂದ್ರೆ ನಂದು ಸ್ವಲ್ಪ ರೋಡ್ ಪಕ್ಕ ಮನೆ ಇರೋದ್ರಿಂದ ಸ್ವಲ್ಪ ಬೇಗ ಧೂಳು ಜಾಸ್ತಿ ಎಲ್ಲ ಧೂಳು ಬಂದ್ಬಿಡುತ್ತೆ, ಬೇಗ ಬೇಗ ಜಾಸ್ತಿನೇ ಧೂಳಾಗ್ಬಿಡುತ್ತೆ. ರೋಡ್ ಸೈಡೇ ಮನೆ ಇರೋದು, ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡಾಡ್ತಿರ್ತವೆ ನೋಡಿ, ಹಾಗಾಗಿ ಧೂಳು ಬೇಗನೆ ಇದು ಬಂದ್ಬಿಡುತ್ತೆ. ಹಾಗಾದ್ರೂ ನಾನು ಬೆಳಗ್ಗೆ ಸಂಜೆ ಎಲ್ಲ ರೋಡ್ ಫುಲ್ ಎಲ್ಲ ಕಸ ಹೊಡಿತೀನಿ. ಬೆಳಗ್ಗೆ ಎದ್ದ ತಕ್ಷಣ ರೋಡಲ್ಲೆಲ್ಲ ಕಸ ಹೊಡಿತೀನಿ. ಆದರೂ ಏನು ಮಾಡೋಕ್ಕಾಗಲ್ಲ, ಮೇನ್ ರೋಡ್ ಹತ್ರನೇ ಇರೋದ್ರಿಂದ ಮನೆ, ಪಕ್ಕನೇ ಇರೋದ್ರಿಂದ ಮನೆ, ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡೋದ್ರಿಂದ ಬಂದೇ ಬರುತ್ತೆ ಧೂಳು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ವಾರ ಅಂತ ಬೇಗ ಬೇಗ ನೆಲವೆಲ್ಲ ಒರೆಸ್ಬಿಟ್ಟು, ನನಗೂ ಕೆಲಸ ಇರುತ್ತೆ, ಬೇರೆ ಬೇರೆ ಕೆಲಸ ಇರುತ್ತೆ, ಇದನ್ನೇ ಸಂಜೆ ತನಕ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ ಅಂತ ಬೇಗ ಬೇಗ ಬೆಳಗಿನ ವಾರ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಸಂಜೆ ಟೈಮು ವಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಹಗಲೆಲ್ಲ ದಿನವೆಲ್ಲ ವಾರದ್ದೇ ಕತೆ ಆಗಿಬಿಡುತ್ತೆ ನನಗೆ. ಹಂಗಾಗಿ ಬೆಳಗ್ಗೆನೇ ವಾರ ಮುಗಿಸ್ಕೊಂಡ್ಬಿಡ್ತೀನಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಬೆಳಗ್ಗೆನೇ ವಾರ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ನೋಡಿ ಇಲ್ಲಿ ಇವಾಗೆಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ನೀಟಾಗೆಲ್ಲ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಇವಾಗ ದೇವರಿಗೆ ಹೂವೆಲ್ಲ ಮುಡಿಸ್ತಾ ಇದ್ದೀನಿ. ಇದೆಲ್ಲ ನಮ್ಮನೆ ಹಿಂದೆನೇ ಬಿಟ್ಟಿರೋದು ಹೂವೆಲ್ಲ, ಅದೆಲ್ಲ ಕಿತ್ಕೊಂಡ್ಬಂದಿದ್ದೆ ನೋಡಿ. ಅದು ಸೂರ್ಯಕಾಂತಿ ಹೂ ಥರ ಇರುತ್ತಲ್ಲ, ಹಳದಿ ಕಲರ್ ಹೂವು ಅದು, ಮತ್ತು ಕಣಗ್ಲು ಹೂವು ಅಂತ ಪಿಂಕ್ ಕಲರ್ ಹೂವು ತುಂಬ ಜಾಸ್ತಿ ಬಿಟ್ಟಿತ್ತು. ಹೂವು ಇರಬೇಕು ಅಂತಲೇ ಇಲ್ಲ ಫ್ರೆಂಡ್ಸು. ಕೆಲವೊಂದು ಸಲ ನಾನು ಹೂವು ಇಲ್ಲದೇ ಇರೋ ಥರನೂ ಪೂಜೆ ಮಾಡಿದ್ದೀನಿ. ಯಾಕೆ ಅಂದರೆ ದೇವರಿಗೆ ಭಕ್ತಿ ಇಂಪಾರ್ಟೆಂಟು. ಹೂವು ಎಷ್ಟು ಆಡಂಬರದಿಂದ ಪೂಜೆ ಮಾಡ್ತೀವಿ, ಎಷ್ಟು ಹೂವು ಇಕ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು. ಎಷ್ಟೋ ಸತಿ ನಾವು ಹೂವಿಲ್ದಲೇ ಸಹಿತ ಪೂಜೆ ಮಾಡಿದ್ದೀವಿ. ನೋಡಿ ಈ ಟೈಮಲ್ಲಿ ಎಷ್ಟು ಚೆನ್ನಾಗಿ ಹೂವು ಬಿಡ್ತಿದ್ದಾವೆ ಅಂತ, ಹೂವು ಚೆನ್ನಾಗಿ ಹೂವು ಬಿಡ್ತಾಯಿದ್ವು. ಮತ್ತು ಅದಕ್ಕೆ ಕಿತ್ಕೊಂಬಂದ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ನೀರು ಹಾಕ್ತಿಲ್ಲ ಸಹಿತ, ಅಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ. ಇನ್ನು ನೀರು ಹಾಕ್ಬಿಟ್ರೆ ನಾನು ಇನ್ನೂ ಚೆನ್ನಾಗಿ ಹೂವು ಬಿಡುತ್ತೆ. ಬಟ್ ನನಗೆ ಅದು ಹಾಕೋಕ್ಕೆ ಟೈಮೇ ಸಿಗ್ತಾಯಿಲ್ಲ ನನಗೆ. ನಾನು ಒಬ್ಬಳೇ ಎಲ್ಲ ಕೆಲಸ ಮಾಡೋದ್ರಿಂದ ನೀರು ಬೆಳಗ್ಗೆನೇ ಬಿಟ್ಬಿಡ್ತಾರೆ, 8 ಗಂಟೆಗೆಲ್ಲ ನೀರು ಬಿಟ್ಬಿಡ್ತಾರೆ. ನೀರು ಇಟ್ಕೊಂಡು ಕೂತ್ಕೊಂಡ್ರೆ ನನಗಿಲ್ಲಿ ತಿಂಡಿ ಮಾಡೋದು, ಮಕ್ಳನ್ನ ಕಳ್ಸೋದು ಅದೇ ಟೈಮ್ ಆಗಿಬಿಡುತ್ತೆ. ಹಂಗಾಗಿ ನನಗೆ ನೀರನ್ನ ಗಿಡಕ್ಕೆ ಒಯ್ಯೋಕೆ ಆಗ್ತಾನೇ ಇಲ್ಲ. ಟೈಮ್ ಸಿಕ್ದಾಗೆಲ್ಲ ಒಂದು ಎರಡು ಕೊಡ ಒಯ್ತೀನಿ ಅಷ್ಟೇ. ನನಗೆ ಡೈಲಿ ನೀರು ಬಿಟ್ಟಾಗೆಲ್ಲ ಒಯ್ದರೆ ಚೆನ್ನಾಗಿ ಹೂವು ಕೊಡುತ್ತೆ. ನೋಡಿ ಇಷ್ಟೇ ಇವತ್ತಿನ ವ್ಲಾಗು. ನೆಕ್ಸ್ಟ್ ನಾಳೆ ಬೇರೆ ವಿಡಿಯೋ ಸಿಗ್ತೀನಿ.